ಜೈ ಹಿಂದ್. ಇವತ್ತಿನ ವಿಡಿಯೋದಲ್ಲಿ ಎಂ ಟಿ ಎಸ್ ಅಂದ್ರೆ ಏನು, ಹವಾಲ್ದಾರ್ ಸಿ ಬಿ ಐ ಸಿ ಮತ್ತು ಸಿ ಬಿ ಎನ್ ಅಂದ್ರೆ ಏನು, ಎಂ ಟಿ ಎಸ್ ಮತ್ತು C B I C C B N havaldar ಹುದ್ದೆಗಳಲ್ಲಿ ಏನೇನು ವರ್ಕ್ ಇರುತ್ತೆ ನಿಮ್ಗೆ, ಮತ್ತೆ ಎಂ ಟಿ ಎಸ್ ಮತ್ತೆ ಹವಾಲ್ದಾರ್ ಹುದ್ದೆಗಳಿಗೆ ಅಪ್ಲೈ ಮಾಡ್ಬೇಕಂದ್ರೆ ಏನೇನು ಎಲಿಜಿಬಿಲಿಟಿ ಇರಬೇಕು, ಅದ್ರದ್ದು ಸ್ಯಾಲ್ರಿ ಎಷ್ಟು, ಏಜ್ ಲಿಮಿಟ್ ಎಷ್ಟು ಇರಬೇಕು, ಎಕ್ಸಾಮ್ ಪ್ಯಾಟರ್ನ್ ಹೇಗಿರುತ್ತೆ, ಯಾವ್ಯಾವ ಸಿಲೆಬಸ್ ಇರುತ್ತೆ, ಮತ್ತೆ ಸೆಲೆಕ್ಷನ್ ಪ್ರೊಸೆಸ್ ಹೇಗಿರುತ್ತೆ, ಆ, ಮತ್ತೆ ಜಾಬ್ ಆದ್ಮೇಲೆ ನಿಮ್ಗೆ ಯಾವ ಯಾವ ಡಿಪಾರ್ಟ್ಮೆಂಟ್ಗಳಲ್ಲಿ ಕೆಲಸ ಮಾಡಬೇಕಾಗುತ್ತೆ, ಈ ಪ್ರತಿಯೊಂದು ಡೀಟೇಲ್ಸ್ನ ಹೇಳ್ತಾ ಹೋಗ್ತೀನಿ. ಇವತ್ತಿನ ವಿಡಿಯೋ ತುಂಬಾನೇ ಇಂಪಾರ್ಟೆಂಟ್, ಹಾಗಾಗಿ ಗಮನ ಇಟ್ಟು ವಿಡಿಯೋನ ಕೊನೆವರೆಗೆ ಸ್ಕಿಪ್ ಮಾಡದೆ ಫಾರ್ವರ್ಡ್ ಕೂಡ ಮಾಡದೆ ನೋಡಿ. ಮತ್ತೆ ಯಾರೆಲ್ಲ ಫಸ್ಟ್ ಟೈಮ್ ಚಾನಲ್ನ ವಿಸಿಟ್ ಮಾಡ್ತಾ ಇದ್ದೀರಾ ಅವರು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಐಕನ್ನ ಕ್ಲಿಕ್ ಮಾಡಿ. ನಿಮಗೆ ಟೈಮ್ ಟು ಟೈಮ್ ಯೂಸ್ಫುಲ್ ಇನ್ಫಾರ್ಮೇಶನ್ನ ಕೊಡ್ತಾ ಇರ್ತೀನಿ.
ನೀವಿಲ್ಲಿ ನೋಡ್ತಾ ಇರೋದು ಎಸ್ ಎಸ್ ಸಿ ಕ್ಯಾಲೆಂಡರ್ ಎರಡು ಸಾವಿರದ ಇಪ್ಪತ್ತಾರರದು. ಇದರಲ್ಲಿ ಸೀರಿಯಲ್ ನಂಬರ್ ಹತ್ತರಲ್ಲಿ ಕೊಟ್ಟಿದ್ದಾರೆ ನೋಡಿ, Multi Tasking Staff and Havaldar C B I C and C B N examination twenty twenty six ಅಂತ ಕೊಟ್ಟಿದ್ದಾರೆ. ಇದರದ್ದು ಅಪ್ಲಿಕೇಶನ್ ಸ್ಟಾರ್ಟ್ ಆಗೋ ಡೇಟು ಜೂನ್ ಎರಡು ಸಾವಿರದ ಇಪ್ಪತ್ತಾರು ಮತ್ತು ಲಾಸ್ಟ್ ಡೇಟ್ ಬಂದು ಜುಲೈ ಎರಡು ಸಾವಿರದ ಇಪ್ಪತ್ತಾರು. Tentative examination date September to November ಎರಡು ಸಾವಿರದ ಇಪ್ಪತ್ತಾರು ಅಂತ ಕೊಟ್ಟಿದ್ದಾರೆ. ಅಂದರೆ ನಿಮಗೆ ಎಕ್ಸಾಮು ಸೆಪ್ಟೆಂಬರ್ ಇಲ್ಲ ನವಂಬರಲ್ಲಿ ಆಗುತ್ತೆ. ಹಾಗಾಗಿ ಯಾರ್ಯಾರು ಎಮ್ ಟಿ ಎಸ್ ಮತ್ತು ಹವಾಲ್ದಾರ್ C B I C C B ಎನ್ಗೆ ತಯಾರಿನ ಮಾಡಬೇಕು ಅಂತ ಇದ್ದೀರಾ, ಈ ವಿಡಿಯೋನ ಕೊನೆವರೆಗೆ ನೋಡಿ. ಎ ಟು ಝೆಡ್ ಇನ್ಫಾರ್ಮೇಷನ್ನ ಕೊಟ್ಟಿದ್ದೀನಿ.
ಎಸ್ ಎಸ್ ಸಿ ಕಮಿಷನ್ನಲ್ಲಿ ಗ್ರೂಪ್ ಬಿ ಮತ್ತೆ ಸಿ ಹುದ್ದೆಗಳನ್ನ ಕರೀತಾರೆ. ಆ ಬಿ ಮತ್ತೆ ಸಿ ಗ್ರೂಪ್ ಅಲ್ಲಿ ಬರೋದೇ ಈ ಎಂ ಟಿ ಎಸ್ ಮತ್ತೆ ಸಿ ಬಿ ಐ ಸಿ ಮತ್ತು ಸಿ ಬಿ ಎನ್ ಹವಾಲ್ದಾರ್ ಹುದ್ದೆಗಳು. ಹಾಗಾದ್ರೆ ಗ್ರೂಪ್ ಎ ನಲ್ಲಿ ಏನೇನ್ ಬರುತ್ತೆ ಅಂತ ಕೇಳ್ತಾ ಇದ್ದೀರಾ. ಗ್ರೂಪ್ ಎ ನಲ್ಲಿ U P S C under ಅಲ್ಲಿ ಯಾವ ಯಾವ ಹುದ್ದೆಗಳು ಬರುತ್ತೆ ಅದು ಗ್ರೂಪ್ ಎ ನಲ್ಲಿ ಬರುತ್ತೆ. ಮತ್ತೆ ಬಿ ಮತ್ತು ಸಿ ನಲ್ಲಿ M T S, C B I C ಮತ್ತು ಸಿ ಬಿ ಎನ್ ಹುದ್ದೆಗಳು ಬರುತ್ತೆ. ಈಗ ಮೊದಲನೇದಾಗಿ ಎಂ ಟಿ ಎಸ್ ಬಗ್ಗೆ ಕಂಪ್ಲೀಟ್ ಆಗಿ ಚರ್ಚೆ ಮಾಡ್ತಾ ಹೋಗೋಣ. ಎಂ ಟಿ ಎಸ್ ಅಂದ್ರೆ ಮಲ್ಟಿ ಟಾಸ್ಕಿಂಗ್ ಸ್ಟಾಫ್ ಅಂತ. ಇದ್ರದ್ದು ವರ್ಕ್ ಏನಿರುತ್ತೆ ಅಂತ ನೀವು ಯೋಚನೆ ಮಾಡ್ತಾ ಇರ್ಬೋದು. ಇದ್ರದ್ದು ವರ್ಕು ಕ್ಲರ್ಕ್ ತರನೇ ನೀವು ಆಫೀಸಲ್ಲಿ ವರ್ಕ್ ಇರುತ್ತೆ, ಅದು ಬಿಟ್ರೆ ಬೇರೆ ಯಾವುದೇ ತರ ಕೆಲಸಗಳು ಇರೋದಿಲ್ಲ. ಏನು ಒಂದು ಸಿ ಜಿ ಎಲ್ ಮತ್ತು ಸಿ ಎಚ್ ಎಲ್ ಎಸ್ ಹುದ್ದೆಗಳಲ್ಲಿ ಸೆಲೆಕ್ಟ್ ಆಗಿರುವಂತ ಮೆಂಬರ್ಸ್ಗೆ ನೀವು ಅಸಿಸ್ಟೆಂಟ್ ಆಗಿ ಇಲ್ಲಿ ವರ್ಕ್ ಮಾಡಬೇಕಾಗುತ್ತೆ. ಸಿ ಜಿ ಎಲ್ ಮತ್ತು ಸಿ ಎಚ್ ಎಲ್ ಎಸ್ ಹುದ್ದೆಗಳಲ್ಲಿ ವರ್ಕ್ ಮಾಡೋರು ನಿಮ್ಗಿಂತ ಸೀನಿಯರ್ ಆಗಿರ್ತಾರೆ. ಸೊ ನೀವು ಅವರ ಅಸಿಸ್ಟೆಂಟ್ ಆಗಿ ಎಂ ಟಿ ಎಸ್ ನಲ್ಲಿ ವರ್ಕ್ ನ ಮಾಡಬೇಕಾಗುತ್ತೆ. ಎಂ ಟಿ ಎಸ್ ನಲ್ಲಿ ನೀವು ಸೆಲೆಕ್ಷನ್ ಆದ್ಮೇಲೆ ಆಲ್ ಓವರ್ ಇಂಡಿಯಾದಲ್ಲಿ ವರ್ಕ್ ನ ಮಾಡಬೇಕಾಗುತ್ತೆ. Like C A P F ನಲ್ಲಿ ಯಾವ ರೀತಿ ಆಲ್ ಓವರ್ ಇಂಡಿಯಾ ನಾವು ಮಾಡ್ತೀವಿ, ಅದೇ ರೀತಿ ಇದರಲ್ಲೂ ಕೂಡ ಆಲ್ ಓವರ್ ಇಂಡಿಯಾ ಅವರು ಯಾವ ಮಿನಿಸ್ಟ್ರಿ ಡಿಪಾರ್ಟ್ಮೆಂಟ್ಗೆ ಕೊಡ್ತಾರೆ, ಆ ಡಿಪಾರ್ಟ್ಮೆಂಟ್ ಅಲ್ಲಿ ವರ್ಕ್ ನ ಮಾಡಬೇಕಾಗುತ್ತೆ. ನಮ್ಮ ದೇಶದಲ್ಲಿ ನೂರಕ್ಕಿಂತ ಹೆಚ್ಚು ಮಿನಿಸ್ಟ್ರಿ ಆಫೀಸ್ಗಳು ಇದಾವೆ. ಆ ಮಿನಿಸ್ಟ್ರಿಗಳಲ್ಲಿ ನೀವು ಕೆಲಸ ಮಾಡಬೇಕಾಗುತ್ತೆ. ಫಾರ್ ಎಕ್ಸಾಂಪಲ್, ನೀವು ಸೆಲೆಕ್ಷನ್ ಆದ್ರಿ ಅಂತ ತಿಳ್ಕೊಳ್ಳಿ. ಅದಾದ್ಮೇಲೆ ನಿಮಗೆ ಕಾಲ್ ಲೆಟರ್ನ ಕೊಡ್ತಾರೆ, ಡೀಟೇಲ್ ಕೊಟ್ಟಿರ್ತಾರೆ. ನಿಮಗೆ ರೈಲ್ವೆ ರೈಲ್ವೆ ಮಿನಿಸ್ಟ್ರಿಯಲ್ಲಿ ಕೆಲಸ ಮಾಡಬೇಕಾಗುತ್ತೆ. ನಿಮ್ಮ ಝೋನು, ನಿಮ್ಮ ಅಡ್ರೆಸ್ಸು ಎಲ್ಲ ಅದರಲ್ಲಿ ಡೀಟೇಲ್ ಆಗಿ ಕೊಟ್ಟಿರ್ತಾರೆ. ಅಲ್ಲಿ ಹೋಗಿ ನೀವು ಜಾಯಿನ್ ಆಗಬೇಕಾಗುತ್ತೆ. ಈಗ ವರ್ಕ್ ಟೈಮ್ ಬಗ್ಗೆ ಮಾತಾಡೋದಾದ್ರೆ, ಸಿ ಎ ಪಿ ಎಫ್ ತರ ನಿಮಗೆ ಫುಲ್ ಲೋಡ್ ಇರೋದಿಲ್ಲ. ಏನೋ ಒಂದು S S C through C A P F ಅಲ್ಲಿ ಜಾಯಿನ್ ಆಗ್ತೀವಿ, ಅದರಲ್ಲಿ ಏಯ್ಟ್ ಅವರ್ಸ್ ಅಂತಾನೆ ಹೇಳ್ತೀವಿ. ಆದರೆ ಜಾಸ್ತಿ ಡ್ಯೂಟಿ ಇರುತ್ತೆ. ಫಿಫ್ಟೀನ್ ಅವರ್ಸ್, ಸಿಕ್ಸ್ಟೀನ್ ಅವರ್ಸ್ ಎಲ್ಲ ಡ್ಯೂಟಿನ ಮಾಡ್ಬೇಕಾಗಿ ಬರುತ್ತೆ. ಆದರೆ S S C M T S ಮತ್ತೆ ಸಿ ಬಿ ಐ ಸಿ ಮತ್ತು ಸಿ ಬಿ ಎನ್ ಹವಾಲ್ದಾರ್ ಹುದ್ದೆಗಳಲ್ಲಿ ನಿಮಗೆ ಅಷ್ಟೆಲ್ಲ ವರ್ಕ್ ಲೋಡ್ ಇರೋದಿಲ್ಲ. ಏನೊಂದು office time ten to five, ಹತ್ತು ಗಂಟೆಯಿಂದ ಐದು ಗಂಟೆವರೆಗೆ ಅಷ್ಟೇ ವರ್ಕ್ ಇರುತ್ತೆ. ಮತ್ತೆ ಸ್ಯಾಟರ್ಡೆ, ಸಂಡೇ ಹಾಲಿಡೇ ಇರುತ್ತೆ, ಕಂಪ್ಲೀಟ್ ಹಾಲಿಡೇ ಇರುತ್ತೆ. ಅದ್ರ ಜೊತೆಗೆ ನಿಮ್ಗೆ ಏನು ಗೌರ್ಮೆಂಟ್ ಹಾಲಿಡೇಸ್ ಎಲ್ಲ ಇರುತ್ತೆ, ಹಬ್ಬಗಳೆಲ್ಲ ಬಂದಾಗ ಜಿ ಎಚ್ ಅದು ಅದೆಲ್ಲ ನಿಮ್ಗೆ ರಜೆಗಳೇ ಇರುತ್ತೆ. ಇದಾದ್ಮೇಲೆ ಎಂ ಟಿ ಎಸ್ ಮತ್ತು C B I C, C B N havaldar ಹುದ್ದೆಗಳಿಗೆ ಎಲಿಜಿಬಿಲಿಟಿ ಕ್ರಿಟೇರಿಯಾ ಏನಪ್ಪಾ ಅಂತಂದ್ರೆ, ನೀವು ಟೆಂತ್ ಪಾಸ್ ಆಗಿದ್ರೆ ಸಾಕು, ಆ, ಬೇರೆ ಯಾವುದು ಅವಶ್ಯಕತೆ ಇಲ್ಲ. ಇದ್ರ ಜೊತೆಗೆ ನೀವು ಪಿ ಯು ಪಾಸ್ ಆಗಿದ್ರು ಕೂಡ ಅದನ್ನು ಅಪ್ಲೈ ಮಾಡ್ಬೋದು. ಮತ್ತೆ ಯಾರ್ಯಾರ್ದು ಡಿಪ್ಲೊಮಾ ಆಗಿದೆ, ಡಿಗ್ರಿ ಆಗಿದೆ, ಹೈಯರ್ ಎಜುಕೇಶನ್ ಆಗಿದೆ, ಅದರದ್ದು ಕೂಡ ನೀವು ಡೀಟೇಲ್ಸ್ನ ಅಪ್ಲೈ ಮಾಡುವಾಗ ಮಾಡಬಹುದು. ನೆಕ್ಸ್ಟ್ ಬಂದು ಏಜ್. ಏಜ್ ಬಂದು ಎಂ ಟಿ ಎಸ್ ಹುದ್ದೆಗಳಿಗೆ ಹದಿನೆಂಟರಿಂದ ಇಪ್ಪತ್ತೈದು ವರ್ಷಗಳು. ಇದರಲ್ಲಿ ರಿಲ್ಯಾಕ್ಸೇಷನ್ ಕೊಟ್ಟಿದ್ದಾರೆ. ಒ ಬಿ ಸಿ ಕ್ಯಾಂಡಿಡೇಟ್ಗಳಿಗೆ ಮೂರು ವರ್ಷ ರಿಲ್ಯಾಕ್ಸೇಷನ್ ಇರುತ್ತೆ. ಅಂದ್ರೆ ಹದಿನೆಂಟರಿಂದ ಇಪ್ಪತ್ತೆಂಟು ವರ್ಷದವರೆಗೆ ಒ ಬಿ ಸಿ ಕ್ಯಾಂಡಿಡೇಟ್ಗಳು ಅಪ್ಲೈನ ಮಾಡಬಹುದು. ಎಸ್ ಸಿ ಎಸ್ ಟಿ ಕ್ಯಾಂಡಿಡೇಟ್ಗಳಿಗೆ ಐದು ವರ್ಷ ರಿಲ್ಯಾಕ್ಸೇಷನ್ ಇರುತ್ತೆ. ಅಂದ್ರೆ ನೀವು ಹದಿನೆಂಟರಿಂದ ಮೂವತ್ತು ವರ್ಷದವರೆಗೆ ಜಾಬ್ಗೆ ಅಪ್ಲೈನ ಮಾಡಬಹುದು. ಈಗ ಸಿ ಬಿ ಐ ಸಿ ಮತ್ತು ಸಿ ಬಿ ಎನ್ ಹವಾಲ್ದಾರ್ ಹುದ್ದೆಗಳಿಗೆ ಒ ಬಿ ಸಿ ಕ್ಯಾಂಡಿಡೇಟ್ಗಳಿಗೆ ಹದಿನೆಂಟರಿಂದ ಮೂವತ್ತು ವರ್ಷದವರೆಗೆ, ಅಂದ್ರೆ ನಿಮ್ಗೆ ನಾರ್ಮಲ್, ಅಂದ್ರೆ ನಿಮ್ಗೆ ಐದು ವರ್ಷ ಒ ಬಿ ಸಿ ಕ್ಯಾಂಡಿಡೇಟ್ಗಳಿಗೆ ರಿಲ್ಯಾಕ್ಸೇಷನ್ ಇರುತ್ತೆ. ಅದೇ ಎಸ್ ಸಿ ಎಸ್ ಟಿ ಕ್ಯಾಂಡಿಡೇಟ್ಗಳಿಗೆ ಹದಿನೆಂಟರಿಂದ ಮೂವತ್ತೆರಡು ವರ್ಷದವರೆಗೆ ಜಾಯಿನ್ ಆಗಬಹುದು. ಅಂದ್ರೆ ಏಳು ವರ್ಷ ನಿಮ್ಗೆ ಏಜ್ ರಿಲ್ಯಾಕ್ಸೇಷನ್ ಇರುತ್ತೆ. ಏಜ್ ಬಗ್ಗೆ ಕ್ಲಿಯರ್ ಆಗಿದೆ ಅಂತ ಅನ್ಕೋತೀನಿ. ನೆಕ್ಸ್ಟ್ ಒನ್, ನಿಮ್ಗೆ ಎಕ್ಸಾಮ್ ಪ್ಯಾಟರ್ನ್ ಯಾವ ರೀತಿ ಇರುತ್ತೆ ಅಂತಂದ್ರೆ, ನಿಮಗೆ ಸ್ವಲ್ಪ ಕನ್ಫ್ಯೂಸ್ ಆಗುತ್ತೆ, ಕನ್ಫ್ಯೂಷನ್ ಮಾಡ್ಕೋಬೇಡಿ. ಕ್ಲಿಯರ್ ಕಟ್ ಆಗಿ ನಾನು ಹೇಳ್ತೀನಿ, ಹೇಳೋದನ್ನ ಅರ್ಥ ಮಾಡ್ಕೊಳ್ಳಿ. ಇದರಲ್ಲಿ ಎರಡು ಪೋಸ್ಟ್ಗಳ ಬಗ್ಗೆ ನಾನು ಮಾತಾಡ್ತಾ ಇದ್ದೀನಿ. ಒಂದು MTS, ಇನ್ನೊಂದು ಸಿ ಬಿ ಐ ಸಿ ಮತ್ತು ಸಿ ಬಿ ಎನ್ ಹವಾಲ್ದಾರ್ ಹುದ್ದೆಗಳು. ಎರಡು ಬೇರೆ ಬೇರೆ ಪೋಸ್ಟ್ಗಳು. ಆದ್ರೆ ಎಕ್ಸಾಮ್ ಪ್ಯಾಟರ್ನ್ ನೋಡಿ, ಕ್ಲಿಯರ್ ಆಗಿ ಅರ್ಥ ಮಾಡ್ಕೊಳ್ಳಿ, ಕನ್ಫ್ಯೂಷನ್ ಮಾಡ್ಕೋಬೇಡಿ. ಇದರಲ್ಲಿ ಎರಡು ಕ್ವಶನ್ ಪೇಪರ್ಗಳಿರುತ್ತೆ. ಸೆಷನ್ ಒನ್ ಮತ್ತೆ ಸೆಷನ್ ಟೂ ಅಂದ್ಬಿಟ್ಟು ಎರಡು ಪೇಪರ್ನ ಡಿವೈಡ್ ಮಾಡಿದ್ದಾರೆ. ಸೆಷನ್ ಒನ್ ಅಲ್ಲಿ ನಿಮ್ಗೆ ನೂರಿಪ್ಪತ್ತು ಮಾರ್ಕ್ಸ್ಗೆ ಎಕ್ಸಾಮ್ ಇರುತ್ತೆ, ಮತ್ತೆ ಸೆಷನ್ ಟೂ ಅಲ್ಲಿ ನೂರ ಐವತ್ತು ಮಾರ್ಕ್ಸ್ಗಳಿಗೆ ಎಕ್ಸಾಮ್ ಇರುತ್ತೆ. ಈಗ ಎಕ್ಸಾಮ್ ಸಿಲೆಬಸ್ ಬಗ್ಗೆ ಮಾತಾಡೋದಾದ್ರೆ ಮ್ಯಾಥ್ಸ್, ಇಂಗ್ಲಿಷ್, ರೀಸನಿಂಗ್ ಮತ್ತೆ ಜಿ ಕೆ ಈ ನಾಲ್ಕು ಪಾರ್ಟ್ಗಳು ನಿಮ್ಗೆ ಎಕ್ಸಾಮ್ ಅಲ್ಲಿ ಸಿಲೆಬಸ್ಗಳು ಇರುತ್ತೆ. ಸೆಷನ್ ಒನ್ ಅಲ್ಲಿ ಏನೊಂದು ಕ್ವಶನ್ ಪೇಪರ್ ಇರುತ್ತೆ, ಆ ಕ್ವಶನ್ ಪೇಪರ್ ಅಲ್ಲಿ ಯಾವ್ಯಾವ ಸಿಲೆಬಸ್ ಇರುತ್ತೆ ಅನ್ನೋದ್ರ ಬಗ್ಗೆ ಡೀಟೇಲ್ ಆಗಿ ಹೇಳ್ತೀನಿ. ಅದರಲ್ಲಿ ನ್ಯೂಮೆರಿಕಲ್ ಅಂಡ್ ಮ್ಯಾಥಮೆಟಿಕಲ್ ಎಬಿಲಿಟಿ ಅಂದ್ಬಿಟ್ಟು ಒಂದು ಪಾರ್ಟ್ ಇರುತ್ತೆ. ಈ ಪಾರ್ಟ್ ಅಲ್ಲಿ ನಿಮ್ಗೆ ಇಪ್ಪತ್ತು ಕ್ವಶನ್ಗಳನ್ನ ಕೊಟ್ಟಿರ್ತಾರೆ, ಅರವತ್ತು ಮಾರ್ಕ್ಸ್ ಅದಕ್ಕೆ ಇರುತ್ತೆ. ಅಂದ್ರೆ ನಿಮ್ಗೆ ಒಂದು ಕ್ವಶನ್ಗೆ ಮೂರು ಮಾರ್ಕ್ಸ್ ನ ಕೊಡ್ತಾ ಇದ್ದಾರೆ. ನೆಕ್ಸ್ಟ್ ಪಾರ್ಟ್ ಅಲ್ಲಿ reasoning ability and problem solving ಅಂತ ಇದೆ. ಅದರಲ್ಲೂ ಕೂಡ ನಿಮ್ಗೆ ಇಪ್ಪತ್ತು ಕ್ವಶನ್ಸ್ ಇರುತ್ತೆ, ಸೇಮ್ ಅರವತ್ತು ಮಾರ್ಕ್ಸ್ ಇರುತ್ತೆ. ಅದರಲ್ಲೂ ಕೂಡ ನಿಮ್ಗೆ ಒಂದು ಕ್ವಶನ್ಗೆ ಮೂರು ಮಾರ್ಕ್ಸ್ ಇದೆ. ಸೆಷನ್ ಒನ್ ಪೇಪರ್ ಅಲ್ಲಿ ನಿಮ್ಗೆ ಯಾವುದೇ ನೆಗೆಟಿವ್ ಮಾರ್ಕ್ಸ್ ಇಲ್ಲ. ನಿಮ್ಗೆ ತಪ್ಪಾದ್ರೂ ಕೂಡ ಯಾವುದೇ ಮಾರ್ಕ್ಸ್ ಮೈನಸ್ ಆಗಲ್ಲ, ಇದು ನಿಮ್ಗೆ ಗೊತ್ತಿರಬೇಕು. ಇದ್ರದ್ದು ಟೈಮಿಂಗ್ ಬಂದು ಫೋರ್ಟಿ ಫೈವ್ ಮಿನಿಟ್ಸ್ ಇರುತ್ತೆ. ಫೋರ್ಟಿ ಫೈವ್ ಮಿನಿಟ್ಸ್ ಅಲ್ಲಿ ನೀವು ಏನು ಒಂದು ಈ ನಲವತ್ತು ಕ್ವಶನ್ಸ್ ಇರುತ್ತೆ, ಇದನ್ನ ಕಂಪ್ಲೀಟ್ ಮಾಡಬೇಕಾಗುತ್ತೆ. ಸೆಷನ್ ಒನ್ ಮುಗಿದ ಮೇಲೆ ನಿಮ್ಗೆ ಮತ್ತೆ ಸೆಷನ್ ಟೂನ ಸೇಮ್ ಡೇ ಮಾಡ್ತಾರೆ. ಸೆಷನ್ ಟೂ ಬಗ್ಗೆ ಇವಾಗ ಕಂಪ್ಲೀಟ್ ಆಗಿ ಹೇಳ್ತೀನಿ. ಸೆಷನ್ ಟೂ ಅಲ್ಲೂ ಕೂಡ ಎರಡು ಪಾರ್ಟ್ಸ್ ಇರುತ್ತೆ. ಮೊದಲನೇ ಪಾರ್ಟ್ ಅಲ್ಲಿ ಜನರಲ್ ಅವೇರ್ನೆಸ್ ಇರುತ್ತೆ. ಜನರಲ್ ಅವೇರ್ನೆಸ್ ನಲ್ಲಿ ಇಪ್ಪತ್ತೈದು ಕ್ವಶನ್ಸ್ ಇರುತ್ತೆ, ಎಪ್ಪತ್ತೈದು ಮಾರ್ಕ್ಸ್ ನ ಕೊಡ್ತಾ ಇದ್ದಾರೆ. ಸೇಮ್ ನಿಮ್ಗೆ ಒಂದು ಕ್ವಶನ್ಗೆ ಮೂರ್ ಮಾರ್ಕ್ಸ್ ಇರುತ್ತೆ, ಅಂದ್ರೆ ಇಪ್ಪತ್ತೈದು ಕ್ವಶನ್ಗೆ ಎಪ್ಪತ್ತೈದು ಮಾರ್ಕ್ಸ್ ಆಯ್ತು. ಪಾರ್ಟ್ ಬಿ ಅಲ್ಲಿ ಇಂಗ್ಲಿಷ್ ಲ್ಯಾಂಗ್ವೇಜ್ ಅಂಡ್ ಕಂಪ್ರಹೆನ್ಷನ್ ಅಂತ ಇದೆ. ಅಂದ್ರೆ ಓವರ್ ಆಲ್ ಇದು ಇಂಗ್ಲಿಷ್ ಗ್ರಾಮರ್ ಬಗ್ಗೆ ಇರುತ್ತೆ. ಇಪ್ಪತ್ತೈದು ಕ್ವಶನ್ಸ್ ಇರುತ್ತೆ ಮತ್ತೆ ಸೇಮ್ ಎಪ್ಪತ್ತೈದು ಮಾರ್ಕ್ಸ್ ಇರುತ್ತೆ. ಟೋಟಲ್ ನಿಮ್ಗೆ ಐವತ್ತು ಕ್ವಶನ್ಸ್ ನೂರ ಐವತ್ತು ಮಾರ್ಕ್ಸ್ಗೆ ಸೆಷನ್ ಟೂ ಅಲ್ಲಿ ಎಕ್ಸಾಮ್ನ ಮಾಡ್ತಾರೆ. ಇದ್ರದ್ದು ಕೂಡ ನಿಮ್ಗೆ forty five minutes time duration ಇರುತ್ತೆ. ಈ ಫಾರ್ಟಿ ಫೈವ್ ಮಿನಿಟ್ಸ್ ಅಲ್ಲಿ ಎಕ್ಸಾಮ್ನ ಕಂಪ್ಲೀಟ್ ಮಾಡಬೇಕಾಗುತ್ತೆ. ಮತ್ತೆ ಸೆಷನ್ ಟೂ ಅಲ್ಲಿ ನಿಮ್ಗೆ ನೆಗೆಟಿವ್ ಮಾರ್ಕ್ಸ್ ನ ಇಟ್ಟಿರ್ತಾರೆ. ಒಂದು ಕ್ವಶನ್ ತಪ್ಪಾದ್ರೆ ಸೀದಾ ಒಂದು ಮಾರ್ಕ್ಸ್ ಮೈನಸ್ ಮಾಡ್ತಾರೆ. ನಿಮ್ಗೆ ನೀವು ನೆನಪಲ್ಲಿ ಇಟ್ಕೋಬೇಕು. ಹಾಗಾಗಿ ನೀವು ಕ್ವಶನ್ನ ಅಟೆಂಡ್ ಮಾಡುವಾಗ ತುಂಬಾ ಯೋಚನೆ ಮಾಡಿ ಆನ್ಸರ್ನ ಮಾಡಿ. ನೆಗೆಟಿವ್ ಮಾರ್ಕ್ಸ್ ಇದೆ. ಸೆಷನ್ ಒನ್ ಅಲ್ಲಿ ಯಾವುದೇ ನೆಗೆಟಿವ್ ಮಾರ್ಕ್ಸ್ ಇಲ್ಲ, ಸೆಷನ್ ಟೂ ಅಲ್ಲಿ ನೆಗೆಟಿವ್ ಮಾರ್ಕ್ಸ್ ನ ಇಟ್ಟಿದ್ದಾರೆ. ಇದಿಷ್ಟು ಆಯ್ತು ಎಕ್ಸಾಮ್ ಪ್ಯಾಟರ್ನ್ ಮತ್ತೆ ಸಿಲೆಬಸ್. ಎಷ್ಟು ಮಾರ್ಕ್ಸ್ಗೆ ಬರುತ್ತೆ, ಎಷ್ಟು ಎಷ್ಟು ಕ್ವಶನ್ ಇರುತ್ತೆ, ಎಷ್ಟು ಮಾರ್ಕ್ಸ್ ನ ಕೊಡ್ತಾರೆ, ಡ್ಯೂರೇಷನ್ ಏನು, ನೆಗೆಟಿವ್ ಇದೆಯಾ ಇಲ್ವಾ ಅಂತ ತಿಳ್ಕೊಂಡ್ರಿ. ಇವಾಗ ತುಂಬಾ ಇಂಪಾರ್ಟೆಂಟ್ ಥಿಂಗ್ ಏನು ಅಂತ ಅಂದ್ರೆ, ಸೆಷನ್ ಒನ್ ಅಲ್ಲಿ ನಿಮ್ಗೆ ಕ್ವಾಲಿಫೈನ ಮಾಡ್ಲೇಬೇಕಾಗುತ್ತೆ. ಸೆಷನ್ ಒನ್ ಅಲ್ಲಿ ಜಾಸ್ತಿ ಹಾರ್ಡ್ ಇರೋದಿಲ್ಲ. ಏನು ನಿಮ್ಗೆ ನಲವತ್ತು ಕ್ವಶನ್ ಇರುತ್ತೆ. ಆ ನಲವತ್ತು ಕ್ವಶನ್ಸ್ ಅಲ್ಲಿ ಹನ್ನೆರಡು ಕ್ವಶನ್ಸ್ ನೀವು ಸರಿಯಾಗಿ ಆನ್ಸರ್ನ ಮಾಡ್ಲೇಬೇಕಾಗುತ್ತೆ. ಅದಕ್ಕೆ ಯಾವುದೇ ಮಾರ್ಕ್ಸ್ ನಿಮ್ಗೆ ಕೊಡೋದಿಲ್ಲ, ಯಾವುದೇ ಮಾರ್ಕ್ಸ್ ಕೌಂಟ್ ಆಗೋದಿಲ್ಲ. ನೀವು ನಲವತ್ತಕ್ಕೆ ನಲವತ್ ನೀವು ನಲವತ್ತಕ್ಕೆ ನಲವತ್ತು ಕ್ವಶನ್ಸ್ ಸರಿಯಾಗಿ ಮಾಡಿ ನೂರಿಪ್ಪತ್ತು ಮಾರ್ಕ್ಸ್ ತಗೊಂಡ್ರು, ಆ, ನೀವು ನಲವತ್ತಕ್ಕೆ ಹನ್ನೆರಡು ಕ್ವಶನ್ನ ತಗೊಂಡು ಆ ಮೂವತ್ತಾರು ಮಾರ್ಕ್ಸ್ ತಗೊಂಡ್ರು ಕೂಡ ಅಷ್ಟೇ, ಅದು ಯಾವುದೇ ಮೆರಿಟ್ಗೆ ನಿಮ್ನ ಕೌಂಟ್ ಮಾಡೋದಿಲ್ಲ. ಜಸ್ಟ್ ಫಾರ್ ಕ್ವಾಲಿಫೈ ಮಾಡಬೇಕಾಗುತ್ತೆ ಫಸ್ಟ್ ಸೆಷನ್ ಅಲ್ಲಿ. ಅದನ್ನ ನೀವು ಕ್ವಾಲಿಫೈ ಮಾಡ್ತು ಅಂದ್ರೆ ಸೆಕೆಂಡ್ ಪೇಪರ್ನ ಕೌಂಟ್ಗೆ ತಗೋತಾರೆ. ನೀವೇನಾದ್ರೂ ಸೆಕೆಂಡ್ ಪೇಪರ್ ಅಲ್ಲಿ ಚೆನ್ನಾಗಿ ಮಾಡಿರ್ತೀರಾ ಅಥವಾ ಫಸ್ಟ್ ಪೇಪರ್ ಅಲ್ಲಿ ನೀವು ಹನ್ನೊಂದು ಮಾರ್ಕ್ಸ್ ನ ತಗೊಂಡಿರ್ತೀರಾ ಅಂದ್ರೆ ನೀವು ರಿಜೆಕ್ಟ್ ಆಗ್ತೀರಾ. ಯಾಕೆಂದ್ರೆ ಫಸ್ಟ್ ಪೇಪರ್ ಅಲ್ಲಿ ಕ್ವಾಲಿಫೈ ಆದ್ರೆ ಮಾತ್ರ ಅವರು ಸೆಕೆಂಡ್ ಪೇಪರ್ ನ ಕೌಂಟ್ ಮಾಡ್ತಾರೆ. ಸೊ ಈಗ ಸೆಕೆಂಡ್ ಪೇಪರ್ ಬಗ್ಗೆ ಹೇಳ್ತೀನಿ. ಆ, ಈಗ ನೀವು ಫಸ್ಟ್ ಪೇಪರ್ ನ ಕ್ವಾಲಿಫೈ ಮಾಡಿದ್ರಿ, ಹನ್ನೆರಡಕ್ಕಿಂತ ಜಾಸ್ತಿ ಕ್ವಶನ್ ನ ನೀವು ಸರಿಯಾಗಿ ಆನ್ಸರ್ ಮಾಡಿದ್ರಿ ಅಂತ ತಿಳ್ಕೊಳ್ಳಿ. ಅವಾಗ ನಿಮ್ಮ ಸೆಕೆಂಡ್ ಕ್ವಶನ್ ಪೇಪರ್ ನ ಅವರು ಚೆಕ್ ಮಾಡ್ತಾರೆ. ಅದರಲ್ಲಿ ಎಷ್ಟು ಮಾರ್ಕ್ಸ್ ನೀವು ತೆಗೆದಿರ್ತೀರಾ, ಏನೋ ಒಂದು ಐವತ್ತು ಕ್ವಶನ್ಸ್ ಇರುತ್ತೆ, ನೂರ ಐವತ್ತು ಮಾರ್ಕ್ಸ್ ಇಟ್ಟಿರ್ತಾರೆ. ಆ ನೂರೈವತ್ತು ಮಾರ್ಕ್ಸ್ಗೆ ನೀವು ಎಷ್ಟು ಮಾರ್ಕ್ಸ್ ನ ತಗೊಂಡಿರ್ತೀರಾ, ಇದನ್ನೇ ಅವರು ಫೈನಲ್ ಮೆರಿಟ್ ಆಗಿ ಕೌಂಟ್ ನ ಮಾಡ್ತಾರೆ. ಆ, ಇದೇ ಫೈನಲ್ ಮೆರಿಟು. ಫಸ್ಟ್ ಸೆಷನ್ ಅದು ಯಾವುದೇ ಇಲ್ಲಿಗೆ ಆಡ್ ಆಗೋದಿಲ್ಲ, ಅದು ಜಸ್ಟ್ ಫಾರ್ ಕ್ವಾಲಿಫೈ ಅಷ್ಟೇ. ನೀವು ಇದರಲ್ಲಿ ಸೆಲೆ ಇದರಲ್ಲಿ ಎಷ್ಟು ಮಾರ್ಕ್ಸ್ ತಗೊಂಡಿರ್ತೀರಾ ಅದ್ರ ಮೇಲೆ ನಿಮ್ಗೆ ಪ್ರಿಯಾರಿಟಿನ ಕೊಡ್ತಾರೆ. ಎಂ ಟಿ ಎಸ್ ಹುದ್ದೆಗಳನ್ನ ಕೊಡ್ಬೇಕಾ ಇಲ್ಲ ಸಿ ಬಿ ಐ ಸಿ ಮತ್ತು ಸಿ ಬಿ ಎನ್ ಹವಲ್ದಾರ್ ಹುದ್ದೆಗಳನ್ನ ಕೊಡ್ಬೇಕಾ ಅಂತ ನಿಮ್ಗೆ ಇದುವರೆಗೂ ಕನ್ಫ್ಯೂಸ್ ಆಗ್ತಾ ಇತ್ತಲ್ವಾ? ಎಂ ಟಿ ಎಸ್ಗೂ ಟೆಂತ್ ಕ್ವಾಲಿಫಿಕೇಶನ್ ಕೇಳ್ತಾ ಇದ್ದಾರೆ, ಸಿ ಬಿ ಐ ಸಿ ಮತ್ತು ಸಿ ಬಿ ಎನ್ಗೂ ಟೆಂತ್ ಕ್ವಾಲಿಫೈನ ಕೇಳ್ತಾ ಇದ್ದಾರೆ. ಹೆಂಗೆ ಇದು, ಯಾವ ರೀತಿ ಪೋಸ್ಟ್ ನ ಕೊಡ್ತಾರೆ, ಎಲ್ಲರೂ ಹವಲ್ದಾರ್ಗೆ ಹಾಕ್ತಾರೆ, ಎಂ ಟಿ ಎಸ್ಗೆ ಯಾರು ಹಾಕದೇ ಇಲ್ಲ ಅಂತ ನಿಮ್ ಮೈಂಡ್ ಅಲ್ಲಿ ಬಂದಿರುತ್ತೆ ಅಲ್ವಾ? ಸಾಮಾನ್ಯ ಬಂದೇ ಬರುತ್ತೆ. ಅದಕ್ಕೆ ಟ್ವಿಸ್ಟ್ ನ ಇಲ್ಲಿ ಕೊಟ್ಟಿದ್ದಾರೆ ನೋಡಿ. ನಿಮ್ಮ ಸೆಕೆಂಡ್ ಸೆಷನ್ ನ ಮಾರ್ಕ್ಸ್ ಮೇಲೆ ನಿಮ್ಗೆ ಒಂದು ಪ್ರಿಯಾರಿಟಿನ ಕೊಡ್ತಾ ಇದ್ದಾರೆ. ಎಂ ಟಿ ಎಸ್ ಕೊಡ್ಬೇಕಾ ಇವ್ರಿಗೆ, ಇಲ್ಲ ಸಿ ಬಿ ಐ ಸಿ ಮತ್ತು ಸಿ ಬಿ ಎನ್ ನ ಕೊಡ್ಬೇಕಂತ. ಹಾಗಾಗಿ ನಿಮ್ಗೆ ಸೆಕೆಂಡ್ ಸೆಷನ್ ಅಲ್ಲಿ ನೀವು ಎಷ್ಟು ಹೈಯರ್ ಮಾರ್ಕ್ಸ್ ನ ತಗೊಂತಾ ಹೋಗ್ತೀರಾ ಅಷ್ಟು ನಿಮ್ಗೆ ಒಂದು ಹವಾಲ್ದಾರ್ ಹುದ್ದೆಗಳನ್ನ ಪಡ್ಕೊಳ್ಳೋದಿಕ್ಕೆ ಈಸಿ ಆಗುತ್ತೆ. ಸೊ ನೀವು ಹಾರ್ಡ್ ವರ್ಕ್ ನ ಮಾಡಿ.
ಜಾಸ್ತಿ ಮಾರ್ಕ್ಸ್ನ ತಗೊಂಡ್ರೆ ಸಿ ಬಿ ಐ ಸಿ ಮತ್ತು ಸಿ ಬಿ ಎನ್ ಹವಾಲ್ದಾರ್ ಹುದ್ದೆಗಳು ಸಿಗುತ್ತೆ. ಮಾರ್ಕ್ಸ್ ಲೋ ಆಗ್ತಾ ಹೋದ್ರೆ ನಿಮಗೆ ಎಂ ಟಿ ಎಸ್ ಹುದ್ದೆಗಳನ್ನ ಕೊಡ್ತಾರೆ. ಎರಡೂ ವೇಕೆನ್ಸಿಗೂ ಒಂದೇ ಪೇಪರ್, ಸೇಮ್ ಕ್ವಶನ್ ಪೇಪರ್ ಇರುತ್ತೆ. ಎಂ ಟಿ ಎಸ್ ಮತ್ತೆ C B I C, C B N havaldar ಎರಡೂ ಹುದ್ದೆಗಳಿಗೂ ನಿಮಗೆ ಸೇಮ್ ಕ್ವಶನ್ ಪೇಪರ್ನ ಕೊಟ್ಟಿರ್ತಾರೆ. ನೀವು ತಗೊಳ್ಳೋ ಮಾರ್ಕ್ಸ್ ಮೇಲೆ ಪ್ರಿಯಾರಿಟಿನ ಕೊಡ್ತಾರೆ. ನೀವು ಎಷ್ಟು ಮಾರ್ಕ್ಸ್ ತಗೋತೀರೋ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ ನಿಮಗೆ ಎಂ ಟಿ ಎಸ್ ಸಿಗುತ್ತಾ ಅಥವಾ ಸಿ ಬಿ ಐ ಸಿ ಮತ್ತು ಸಿ ಬಿ ಎನ್ ಹವಾಲ್ದಾರ್ ಹುದ್ದೆಗಳು ಸಿಗುತ್ತಾ ಅಂತ. ಎಂ ಟಿ ಎಸ್ಗಿಂತ ಹವಾಲ್ದಾರ್ ಹುದ್ದೆಗಳು ಹೈಯರ್ ಪೋಸ್ಟ್ ಆಗಿರುತ್ತೆ. ಹಾಗಾಗಿ ಅವರು ಫಸ್ಟ್ ಪ್ರಿಯಾರಿಟಿನ ಹವಾಲ್ದಾರ್ ಹುದ್ದೆಗಳಿಗೆ ಕೊಡ್ತಾರೆ. ಯಾರ್ದು ಜಾಸ್ತಿ ಮಾರ್ಕ್ಸ್ ಇರುತ್ತೆ ಅವರಿಗೆ ಫಸ್ಟ್ ಪ್ರಿಯಾರಿಟಿ ಕೊಡ್ತಾರೆ, ಫಸ್ಟ್ ಪ್ರಿಫರೆನ್ಸ್ ನ ಕೊಡ್ತಾರೆ. ಸೊ ಅವರಿಗೆ ಹವಾಲ್ದಾರ್ ಹುದ್ದೆಗಳು ಹೋಗುತ್ತೆ. ಯಾರ್ದು ಲೋ ಮಾರ್ಕ್ಸ್ ಇರುತ್ತೆ ಅವ್ರದ್ದು ಎಂ ಅವ್ರಿಗೆ ಎಂ ಟಿ ಎಸ್ ಜಾಬ್ಗಳನ್ನ ಕೊಡ್ತಾರೆ. ಇದಿಷ್ಟು ಆಯ್ತು ಎಕ್ಸಾಮ್ ಪ್ಯಾಟರ್ನ್ ಬಗ್ಗೆ. ಈಗ ಫಿಸಿಕಲ್ ಸ್ಟ್ಯಾಂಡರ್ಡ್ ಮತ್ತೆ ಪಿ ಇ ಟಿ ಬಗ್ಗೆ ಮಾತಾಡೋದಾದ್ರೆ, ಯಾರು ಎಕ್ಸಾಮ್ನ ಕ್ವಾಲಿಫೈ ಮಾಡಿ ಮಾಡ್ತೀರಾ ಅವರಿಗೆ ಕೆಲವರಿಗೆ ಎಂ ಟಿ ಎಸ್ ಸಿಗುತ್ತೆ, ಮತ್ತೆ ಕೆಲವರಿಗೆ ಹವಾಲ್ದಾರ್ ಹುದ್ದೆಗಳು ಸಿಗುತ್ತೆ ಅಂತ ಅನ್ಕೊಳ್ಳಿ. ಯಾರಿಗೆಲ್ಲ ಎಂ ಟಿ ಎಸ್ ಹುದ್ದೆಗಳು ಸಿಗುತ್ತೆ ಅವರಿಗೆ ಯಾವುದೇ P E T P S T ಇರೋದಿಲ್ಲ. ನೋಡಿ, ಇದೇ ಮೊದಲನೇ ಜಾಬ್ ಇರಬೇಕು ನಿಮಗೆ. P E T P S T ನಡೀತಾ ಇಲ್ಲ, ಹೈಟ್ ಇಲ್ಲ, ವೆಯ್ಟ್ ಇಲ್ಲ, ರನ್ನಿಂಗ್ ಇಲ್ಲ, ಫಿಸಿಕಲ್ ಯಾವುದೇ ಫಿಸಿಕಲ್ ಇಲ್ಲ ಎಂ ಟಿ ಎಸ್ ಹುದ್ದೆಗಳಿಗೆ. ನಿಮ್ಗೆ ಇದು ಗೊತ್ತಿರಬೇಕು, ವಿತೌಟ್ ಫಿಸಿಕಲ್ ಆಗ್ತಾ ಇದೆ ನಿಮ್ಗೆ. ಇದರಲ್ಲಿ ಮೈನ್ ಥಿಂಗ್ ಏನಂದ್ರೆ ರಿಟರ್ನ್ ಎಕ್ಸಾಮು. ರಿಟರ್ನ್ ಎಕ್ಸಾಮ್ ಅಲ್ಲಿ ನೀವು ಎಷ್ಟು ಮಾರ್ಕ್ಸ್ ತೆಗಿ ತೆಗೆದು ಕ್ವಾಲಿಫೈ ಆಗ್ತೀರಾ ಅಷ್ಟೇ. ಅದ್ ಬಿಟ್ರೆ ನಿಮ್ಗೆ ಫಿಸಿಕಲ್ ಅಲ್ಲಿ ಯಾವುದೇ ಒಂದು ಹೈಟ್, ವೆಯ್ಟ್, ಚೆಸ್ಟ್ ಯಾವುದೇ ಫಿಸಿಕಲ್ದು ಫಿಸಿಕಲ್ ಇವೆಂಟ್ಗಳು ನಡೆಯೋದಿಲ್ಲ. ನಿಮಗೆ ಫಿಸಿಕಲ್ ಯಾರಿಗಾಗುತ್ತೆ ಅಂತಂದ್ರೆ ಹವಾಲ್ದಾರ್ ಹುದ್ದೆಗಳಿಗೆ ಯಾರು ಮೆರಿಟ್ ಲಿಸ್ಟ್ ಅಲ್ಲಿ ಜಾಸ್ತಿ ಮಾರ್ಕ್ಸ್ನ ತಗೊಂಡು ಏನೋ ಒಂದು ಫೈನಲ್ ಕಟ್ ಆಫ್ ಇಟ್ಟಿರ್ತಾರೆ ಹವಾಲ್ದಾರ್ ಹುದ್ದೆಗಳು, ಅದನ್ನ ಕ್ರಾಸ್ ಮಾಡಿ ಸೆಲೆಕ್ಷನ್ ಆಗಿರ್ತೀರಾ ಅವರಿಗೆ ಫಿಸಿಕಲ್ ಇರುತ್ತೆ. P E T P S T ಎರಡೂ ಇರುತ್ತೆ ಹವಾಲ್ದಾರ್ ಹುದ್ದೆಗಳಿಗೆ. ಇದರಲ್ಲಿ ಹವಾಲ್ದಾರ್ ಹುದ್ದೆಗಳಿಗೆ ಪಿ ಎಸ್ ಟಿ ಬಗ್ಗೆ ಮಾತಾಡೋದಾದ್ರೆ ಫಿಸಿಕಲ್ ಸ್ಟ್ಯಾಂಡರ್ಡ್ ಟೆಸ್ಟ್ ಅಂತ ಹೇಳ್ತೀವಿ. ಇದರಲ್ಲಿ ಹೈಟ್ ಬಂದ್ಬಿಟ್ಟು ಮೇಲ್ ಕ್ಯಾಂಡಿಡೇಟ್ಗಳಿಗೆ ನೂರ ಐವತ್ತ ಏಳು ಪಾಯಿಂಟ್ ಐದು ಸೆಂಟಿಮೀಟರ್ ಎತ್ತರವನ್ನ ಹೊಂದಿರಬೇಕಾಗುತ್ತೆ. ಇದು ಜನರಲ್ ಒ ಬಿ ಸಿ ಮತ್ತೆ ಎಸ್ ಸಿ ಕ್ಯಾಂಡಿಡೇಟ್ಗಳಿಗೆ ಈ ಹೈಟು ಕೊಟ್ಟಿದ್ದಾರೆ. ಎಸ್ ಟಿ ಕ್ಯಾಂಡಿಡೇಟ್ಗಳಿಗೆ ಐದು ಸೆಂಟಿಮೀಟರ್ ರಿಲ್ಯಾಕ್ಸೇಷನ್ ಇರುತ್ತೆ. ಅಂದ್ರೆ ನೂರ ಐವತ್ತ ಎರಡು ಪಾಯಿಂಟ್ ಐದು ಸೆಂಟಿಮೀಟರ್ನ ಎಸ್ ಟಿ ಕ್ಯಾಂಡಿಡೇಟ್ಗಳು ಹೊಂದಿರಬೇಕಾಗುತ್ತೆ. ಈಗ ಫಿಮೇಲ್ ಕ್ಯಾಂಡಿಡೇಟ್ಸ್ನ ಹೈಟ್ ಬಗ್ಗೆ ಮಾತಾಡೋದಾದ್ರೆ ನೂರ ಐವತ್ತ ಎರಡು ಸೆಂಟಿಮೀಟರ್ ಎತ್ತರವನ್ನ ಹೊಂದಿರಬೇಕು. ಇದರಲ್ಲಿ ಎಸ್ ಟಿ ಕ್ಯಾಂಡಿಡೇಟ್ಸ್ಗೆ ಎರಡು ಪಾಯಿಂಟ್ ಐದು ಅಂದ್ರೆ ಎರಡೂವರೆ ಸೆಂಟಿಮೀಟರ್ ಹೈಟ್ ರಿಲ್ಯಾಕ್ಸೇಷನ್ ಇದೆ. ಸೊ ನೂರ ನಲವತ್ತೊಂಬತ್ತು ಪಾಯಿಂಟ್ ಐದು ಹೈಟ್ನ ಫಿಮೇಲ್ ಕ್ಯಾಂಡಿಡೇಟ್ಸ್ ಹೊಂದಿದ್ರೆ ಅವರು ಈ ವೇಕೆನ್ಸಿಗೆ ಅಪ್ಲೈನ ಮಾಡಬಹುದು. ಮತ್ತೆ ವೆಯ್ಟ್ ಬಂದು ನಿಮಗೆ ಹೈಟ್ಗೆ ತಕ್ಕಂತೆ ವೆಯ್ಟ್ ಇರಬೇಕು. ಫಿಮೇಲ್ಗೆ forty eight K G weight ಇರಬೇಕಾಗುತ್ತೆ. ಮತ್ತೆ ಮೇಲ್ ಕ್ಯಾಂಡಿಡೇಟ್ಗೆ ಚೆಸ್ಟ್ ಬಗ್ಗೆ ಮಾತಾಡೋದಾದ್ರೆ ಏಯ್ಟಿ ಒನ್ ಸೆಂಟಿಮೀಟರ್ ಚೆಸ್ಟ್ ಇರಬೇಕು. ಇದು ನಾರ್ಮಲ್ ಅಲ್ಲ, ನೀವು ಎಕ್ಸ್ಪೆಂಡ್ ಮಾಡಿದ್ಮೇಲೆ ಏಯ್ಟಿ ಒನ್ ಇರಬೇಕು. ನಾರ್ಮಲ್ ಅಲ್ಲಿ ನಿಮ್ದು ಎಷ್ಟಾದ್ರೂ ಇರಲಿ, ಅದು ಅದನ್ನ ಅವರು ಕೇಳ್ತಾ ಇಲ್ಲ. ಇವಾಗ S S C G D C A P ಎಫ್ಗೆ ಹೋದ್ರೆ ನೀವು ಸೆವೆಂಟಿ ಸಿಕ್ಸ್ ಪ್ಲಸ್ ಫೈವ್ ಇರಬೇಕು. ಆದರೆ ಇದರಲ್ಲಿ ಆ ರೀತಿ ಸೆವೆಂಟಿ ಸಿಕ್ಸ್ ಸೆವೆಂಟಿ ಫೈವ್ ಆ ರೀತಿ ಏನು ಕೊಟ್ಟಿಲ್ಲ. ಓವರ್ ಆಲ್ ಎಕ್ಸ್ಪೆಂಡ್ ಆದ್ಮೇಲೆ ಏಯ್ಟಿ ಒನ್ ಸೆಂಟಿಮೀಟರ್ ಇರಬೇಕು ಅಂತ ಇಲ್ಲಿ ಕ್ಲಿಯರ್ ಆಗಿ ಹೇಳ್ತಾ ಇದ್ದಾರೆ. ಇದಿಷ್ಟು ಆಯ್ತು ನಿಮ್ಮ ಫಿಸಿಕಲ್ ಸ್ಟ್ಯಾಂಡರ್ಡ್ ಟೆಸ್ಟ್. ಇದರಲ್ಲಿ ಹೈಟ್ ತಿಳ್ಕೊಂಡ್ರಿ, ವೆಯ್ಟ್ ತಿಳ್ಕೊಂಡ್ರಿ, ಮತ್ತೆ ಚೆಸ್ಟ್ ಕೂಡ ತಿಳ್ಕೊಂಡ್ರಿ. ಈಗ ಪಿ ಇ ಟಿ ಬಗ್ಗೆ ಅಂದ್ರೆ ಫಿಸಿಕಲ್ ಎಫಿಸಿಯನ್ಸಿ ಟೆಸ್ಟ್ ಬಗ್ಗೆ ಮಾತಾಡೋದಾದ್ರೆ ಇದರಲ್ಲಿ ನಿಮ್ಗೆ ಯಾವುದೇ ರನ್ನಿಂಗ್ ಇರೋದಿಲ್ಲ. ಕೇಳ್ಬಿಟ್ಟು ತುಂಬಾ ರಿಲ್ಯಾಕ್ಸ್ ಆಗ್ತಾ ಇದೆ ಅಲ್ವಾ? ರಿಲ್ಯಾಕ್ಸ್ ಆಗೇ ಆಗುತ್ತೆ, ಯಾಕೆಂದ್ರೆ ರನ್ನಿಂಗ್ ಅನ್ನೋದು ಅಷ್ಟೊಂದು ಕಷ್ಟ ಇದೆ ಅಂತ ನನಗೂ ಗೊತ್ತಿದೆ. ಆ ಮತ್ತೆ ಏನಿರ್ಬೋದು ಸರ್ ರನ್ನಿಂಗ್ ಇಲ್ಲ ಅಂತ ನೀವು ಅನ್ಕೋತಾ ಇದ್ದೀರಾ? ಹೇಳ್ತೀನಿ ಇವಾಗ. ರನ್ನಿಂಗ್ ಇಲ್ಲ ಇದರಲ್ಲಿ. ಮೇಲ್ ಕ್ಯಾಂಡಿಡೇಟ್ಸ್ಗೆ ನಿಮ್ಗೆ ಸಾವಿರದ ಆರ್ನೂರು ಮೀಟರ್ ವಾಕ್ ಇರುತ್ತೆ, ನಡಿಗೆ, ಜಸ್ಟ್ ವಾಕಿಂಗ್. ಟೈಮಿಂಗ್ ಎಷ್ಟು ಗೊತ್ತಾ? ಬರೋಬ್ಬರಿ ಹದಿನೈದು ನಿಮಿಷಗಳು. ನಿದ್ದೆ ಮಾಡ್ಕೊಂಡು ಮಾಡ್ಕೊಂಡು ಕೂಡ ನೀವು ರನ್ನಿಂಗ್ ವಾಕ್ನ ಮಾಡ್ಕೊಂಡು ಹೋದ್ರು ಹದಿನೈದು ನಿಮಿಷದಲ್ಲಿ ಒನ್ ಪಾಯಿಂಟ್ ಸಿಕ್ಸ್ ಕಿಲೋಮೀಟರ್ನ ಕಂಪ್ಲೀಟ್ ಮಾಡಬಹುದು. ಇದನ್ನ ಮಾಡಿದ್ರೆ ನೀವು ಪಿ ಇ ಟಿನ ಕ್ವಾಲಿಫೈ ಮಾಡ್ತೀರಾ. ಮತ್ತೆ ಫಿಮೇಲ್ ಕ್ಯಾಂಡಿಡೇಟ್ಸ್ಗೆ ಒಂದು ಕಿಲೋಮೀಟರ್ನ ಇಪ್ಪತ್ತು ನಿಮಿಷದಲ್ಲಿ ವಾಕ್ ಮಾಡಬೇಕು. ನೋಡಿ ಎಷ್ಟೊಂದು ರಿಲ್ಯಾಕ್ಸೇಷನ್ ಕೊಟ್ಟಿದ್ದಾರೆ, ಒಂದ್ ಕಿಲೋಮೀಟರ್ನ ಇಪ್ಪತ್ತು ನಿಮಿಷದಲ್ಲಿ. ಅದೇ ಹೇಳದ್ನಲ್ಲ, ನಿದ್ದೆ ಮಾಡ್ಕೊಂಡು ಮಾಡ್ಕೊಂಡು ಕೂಡ ಕಂಪ್ಲೀಟ್ ಮಾಡ್ಬಿಡ್ಬೋದು ಅಂತ. ಉರುಳು ಸೇವೆನೆ ಮಾಡ್ಬಿಡ್ಬೋದು ಒಂದ್ ಕಿಲೋಮೀಟರ್ನ ಇಪ್ಪತ್ತು ನಿಮಿಷದಲ್ಲಿ ಅನ್ಸುತ್ತೆ. ಓಕೆ, ತುಂಬಾ ಈಸಿಯಾಗಿ P P S T P E ಟಿನ conduct ಮಾಡಿಸ್ತಾ ಇದ್ದಾರೆ. ನೆಕ್ಸ್ಟ್ ಸ್ಟೆಪ್ ಅಲ್ಲಿ ಸ್ಯಾಲ್ರಿ ಬಗ್ಗೆ ಮಾತಾಡೋದಾದ್ರೆ ಮೂವತ್ತರಿಂದ ಮೂವತ್ತೈದು ಸಾವಿರ ನಿಮ್ಗೆ ಸ್ಟಾರ್ಟಿಂಗ್ ಅಲ್ಲಿ ಸ್ಯಾಲ್ರಿ ಫಿಕ್ಸ್ ಮಾಡಿರ್ತಾರೆ. ಆಮೇಲೆ ಹೋಗ್ತಾ ಹೋಗ್ತಾ ನಿಮ್ಗೆ ಪ್ರಮೋಷನ್ಸ್ ಎಲ್ಲ ಸಿಗ್ತಾ ಹೋಗುತ್ತೆ, ಅವಾಗ ನಿಮ್ಮ ಸ್ಯಾಲ್ರಿನೂ ಕೂಡ ಹೈಕ್ ಆಗ್ತಾ ಹೋಗುತ್ತೆ. ಈಗ ಏಯ್ತ್ ಪೇ ಕಮಿಷನ್ ಬರ್ತಾ ಇರೋದ್ರಿಂದ ಏನಿದು ಸೆವೆಂತ್ ಪೇ ಕಮಿಷನ್ ಅಲ್ಲಿ ಆ ಮೂವತ್ತರಿಂದ ಮೂವತ್ತೈದು ಸಾವಿರ ಇದೆ. ಏಯ್ತ್ ಪೇ ಕಮಿಷನ್ ಆದ್ರೆ ಇದು ಹೈಕ್ ಆಗುವ ಎಲ್ಲಾ ಚಾನ್ಸಸ್ಗಳು ಇದೆ. ಈಗ ಸೆಲೆಕ್ಷನ್ ಪ್ರೊಸೆಸ್ ಬಗ್ಗೆ ಮಾತಾಡೋದಾದ್ರೆ ನಿಮ್ಗೆ ಮೊದಲನೇದಾಗಿ ಅಪ್ಲಿಕೇಶನ್ ಎಲ್ಲ ನೀವು ಹಾಕ್ತೀರಾ, ಅದಾದ್ಮೇಲೆ ನಿಮ್ಗೆ ಅಡ್ಮಿಟ್ ಕಾರ್ಡ್ನ ಬಿಡ್ತಾರೆ. ಫಸ್ಟ್ ಸ್ಟೆಪ್ ಅಲ್ಲಿ ನಿಮ್ಗೆ ರಿಟರ್ನ್ ಟೆಸ್ಟ್ ಇರುತ್ತೆ. ರಿಟರ್ನ್ ಟೆಸ್ಟ್ ಅಲ್ಲಿ ನೀವು ಸೆಷನ್ ಒನ್ ನ ಕ್ಲಿಯರ್ ಮಾಡ್ತೀರಾ, ಮತ್ತೆ ಸೆಷನ್ ಟೂ ನ ಕೂಡ ನೀವು ಕ್ಲಿಯರ್ ಮಾಡಿ ಏನೋ ಒಂದು ಫೈನಲ್ ಕಟ್ ಆಫ್ ಕೊಟ್ಟಿರ್ತಾರೆ. ಆ ಫೈನಲ್ ಕಟ್ ಆಫ್ ಅಲ್ಲಿ ನೀವು ಎಷ್ಟು ಮಾರ್ಕ್ಸ್ನ ಪಡಿತೀರಾ ಅದ್ರ ಮೇಲೆ ನಿಮ್ಮ ಹುದ್ದೆಗಳನ್ನ ಅವರು ಡಿಸೈಡ್ ಮಾಡ್ತಾರೆ. ನಿಮ್ದು ಮಾರ್ಕ್ಸ್ ಕಡಿಮೆ ಇದ್ರೆ MTS ಮಾಡ್ತಾರೆ, ನಿಮ್ದು ಮಾರ್ಕ್ಸ್ ಜಾಸ್ತಿ ಇದ್ರೆ ಆ ಹವಾಲ್ದಾರ್ ಹುದ್ದೆಗಳಿಗೆ ಕೊಡ್ತಾರೆ. ಅವಾಗ ನಿಮ್ಗೆ ಮತ್ತೆ ಅಡ್ಮಿಟ್ ಕಾರ್ಡ್ನ ಬಿಡ್ತಾರೆ ನಿಮ್ಮ ಮಾರ್ಕ್ಸ್ ಮೇಲೆ ನೋಡ್ಕೊಂಡು. ಅವಾಗ ನಿಮ್ಗೆ P T P S T ಆಗುತ್ತೆ. ಯಾರು MTS ಅಲ್ಲಿ ಇರ್ತಾರೆ ಅವ್ರಿಗೆ ಯಾವುದೇ P T P S T ಆಗೋದಿಲ್ಲ. ಅದಾದ್ಮೇಲೆ ಯಾರು ಹವಾಲ್ದಾರ್ ಇರ್ತಾರೆ ಅವ್ರಿಗೆ P T P S T ಆಗುತ್ತೆ. ಮತ್ತೆ ನೀವು P T P S T ನ ಕ್ಲಿಯರ್ ಮಾಡಿದ್ರಿ ಅನ್ಕೊಳ್ಳಿ, ಮತ್ತೆ ನಿಮ್ನ ಮತ್ತೆ ನಿಮ್ಗೆ ಇನ್ನೊಂದು ಅಡ್ಮಿಟ್ ಕಾರ್ಡ್ನ ಬಿಡ್ತಾರೆ. ಅದರಲ್ಲಿ ನಿಮ್ಗೆ ಡಿಪಾರ್ಟ್ಮೆಂಟ್ ಎಲ್ಲ ಕೊಟ್ಬಿಡ್ತಾರೆ. ಇಂಥ ಡಿಪಾರ್ಟ್ಮೆಂಟ್ ಅಲ್ಲಿ ಹೋಗಿ ನೀವು ಡಾಕ್ಯುಮೆಂಟ್ ವೆರಿಫಿಕೇಶನ್ ಮತ್ತೆ ಮೆಡಿಕಲ್ನ ಮಾಡಿಸ್ಬೇಕಾಗುತ್ತೆ ಅಂತ ಒಂದು ಅಡ್ರೆಸ್ನ ಕೊಟ್ಟಿರ್ತಾರೆ. ನೀವು ಅದೇ ಡಿಪಾರ್ಟ್ಮೆಂಟ್ಗೆ ಹೋಗಿ ಆ ಅಡ್ರೆಸ್ಗೆ ಹೋಗಿ ನೀವು ಡಿ ವಿ ಮತ್ತೆ ಡಿ ಎಂ ಇ ನ ಮಾಡಿಸ್ಬೇಕಾಗುತ್ತೆ. ಮತ್ತೆ ನೀವು ಡಾಕ್ಯುಮೆಂಟ್ ವೆರಿಫಿಕೇಶನ್ನ ಕ್ಲಿಯರ್ ಮಾಡಿದ್ರಿ ಅಂತ ತಿಳ್ಕೊಳ್ಳಿ, ಅವಾಗ ನಿಮ್ಗೆ ಆರಾಮಾಗಿ ಮೆಡಿಕಲ್ನ ಮೆಡಿಕಲ್ಗೆ ಕಳಿಸ್ತಾರೆ. ಆ ಮೆಡಿಕಲ್ನಲ್ಲಿ ನಿಮ್ಗೆ ಜಾಸ್ತಿ ಏನು ಸಿ ಎ ಪಿ ಎಫ್ ನಲ್ಲಿ ಮತ್ತೆ ಆರ್ಮಿ ಅಗ್ನಿವೀರಲ್ಲಿ ಏನ್ ಮೆಡಿಕಲ್ ಆಗುತ್ತೆ ಆ ರೀತಿ ಮೆಡಿಕಲ್ ಎಲ್ಲ ಹಾರ್ಡ್ ಆಗಿ ಇರೋದಿಲ್ಲ. ನಾರ್ಮಲ್ ಮೆಡಿಕಲ್ನ ಮಾಡಿಸ್ತಾರೆ. ಫಿಸಿಕಲಿ ಚಾಲೆಂಜ್ಡ್ ಅಂತ ಅಂಥವ್ರಿಗೂ ಕೂಡ MTS ಮತ್ತೆ ಹವಾಲ್ದಾರ್ ಹುದ್ದೆಗಳಲ್ಲಿ ಒಂದು ಆ ಇದು ಎಲಿಜಿಬಿಲಿಟಿನ ಕೊಟ್ಟಿದ್ದಾರೆ, ಅಟೆಂಡ್ ಮಾಡ್ಬೋದು ಅಂತ. ಆ ಅವರೆಲ್ಲ ಆಮೇ ಈ ಹುದ್ದೆಗಳಿಗೆ ಅಟೆಂಡ್ ನ ಮಾಡಬಹುದು. ನೀವು ಡಾಕ್ಯುಮೆಂಟ್ ವೆರಿಫಿಕೇಶನ್ ಕ್ಲಿಯರ್ ಮಾಡಿದ್ರಿ, ಮೆಡಿಕಲ್ ಕ್ಲಿಯರ್ ಮಾಡಿದ್ರಿ ಅಂತ ತಿಳ್ಕೊಳ್ಳಿ. ಅದಾದ ನಿಮ್ಗೆ ಹತ್ತರಿಂದ ಹದಿನೈದು ದಿನದೊಳಗೆ ಒಂದು ಕಾಲ್ ಲೆಟರ್ ಬರುತ್ತೆ. ಆ ಲೆಟರ್ನಲ್ಲಿ ನಿಮ್ಗೆ ನಿಮ್ಮ ಡಿಪಾರ್ಟ್ಮೆಂಟ್ ಯಾವುದು, ಯಾವ ಡಿಪಾರ್ಟ್ಮೆಂಟ್ ಮತ್ತೆ ಯಾವ ಸ್ಟೇಟ್ ಅಲ್ಲಿ ನೀವು ಹೋಗಿ ಜಾಯಿನ್ ಆಗ್ಬೇಕು ಅಂತ ಕೊಟ್ಟಿರ್ತಾರೆ. ಫಾರ್ ಎಕ್ಸಾಂಪಲ್ ನಿಮ್ಗೆ ರೈಲ್ವೆ ಡಿಪಾರ್ಟ್ಮೆಂಟ್ ಅಲ್ಲಿ ವೆಸ್ಟ್ ಝೋನ್ ಅಂದ್ರೆ ವೆಸ್ಟ್ ಅಂದ್ರೆ ವೆಸ್ಟ್ ಬೆಂಗಾಲ್ ಕಡೆ ಬರುತ್ತೆ, ಕೋಲ್ಕತ್ತಾ ಸೈಡು ವೆಸ್ಟ್ ಝೋನ್ ಅಲ್ಲಿ ಹೋಗಿ ನೀವು ಜಾಯಿನ್ ಆಗ್ಬೇಕು. ರೈಲ್ವೆ ಡಿಪಾರ್ಟ್ಮೆಂಟ್ ಅಂದ್ಬಿಟ್ಟು ಅದರಲ್ಲಿ ಮೆನ್ಷನ್ ಮಾಡಿರ್ತಾರೆ, ಅಡ್ರೆಸ್, ಆಫೀಸ್ ಎಲ್ಲ ಪ್ರತಿಯೊಂದು ಅಡ್ರೆಸ್ನ ಕೊಟ್ಟಿರ್ತಾರೆ. ಅಲ್ಲಿ ಹೋಗಿ ನೀವು ಜಾಯಿನ್ ನ ಮಾಡ್ಕೋಬೇಕಾಗುತ್ತೆ. ಮತ್ತೆ MTS ಅವರಿಗೆ ಸರ್ ಫಿಸಿಕಲ್ ಇಲ್ಲ ಮೆಡಿಕಲ್ ಕೂಡ ಆಗುತ್ತಾ ಅಂತ ನೀವು ಕೇಳ್ತಾ ಇರಬಹುದು. MTS ಅವ್ರಿಗೆ ಇನ್ನೊಂದು ಗುಡ್ ನ್ಯೂಸ್ ಏನಂದ್ರೆ ನಿಮ್ಗೆ ಮೆಡಿಕಲ್ ಕೂಡ ನಡೆಯೋದಿಲ್ಲ. ಆ ಮೆಡಿಕಲ್ನ ನಿಮ್ಗೆ ನೀವೇ ಮಾಡಿಸ್ಕೊಂಡು ಡಾಕ್ಯುಮೆಂಟ್ ವೆರಿಫಿಕೇಶನ್ಗೆ ತಗೊಂಡು ಹೋಗ್ಬೇಕಾಗುತ್ತೆ. ಸರ್ ಎಲ್ಲಿ ಮಾಡಿಸೋದು ಅಂತ ಕೇಳ್ತಾ ಇದ್ದೀರಾ? MTS ಅವರು ನಿಮ್ಮ ಊರುಗಳಲ್ಲಿ ಏನು ನಿಮ್ಮ ತಾಲೂಕಾಗಿರ್ಬೋದು, ಡಿಸ್ಟಿಕ್ ಆಗಿರ್ಬೋದು, ಅಲ್ಲಿ ಏನು ಒಂದು ಆ, ಸರ್ಕಾರಿ ಹಾಸ್ಪಿಟಲ್ಗಳಿರುತ್ತೆ, ಅಲ್ಲಿ ಹೋಗ್ಬಿಟ್ಟು ಗೌರ್ಮೆಂಟ್ ಹಾಸ್ಪಿಟಲ್ ಅಲ್ಲಿ ಡಾಕ್ಟರ್ಸ್ ಹತ್ರ ಫಿಟ್ನೆಸ್ ಸರ್ಟಿಫಿಕೇಟ್ ಅಂತ ಅವರು ಮಾಡ್ಕೊಡ್ತಾರೆ. ಒಂದು ಫಾರ್ಮ್ ಬರುತ್ತೆ. ಆ ಫಿಟ್ನೆಸ್ ಸರ್ಟಿಫಿಕೇಟ್ ನ ನೀವು ಮಾಡಿಸ್ಕೊಂಡು ಹೋದ್ರೆ ನಿಮ್ಗೆ ಈ ಸರ್ಟಿಫಿಕೇಟ್ ತೋರಿಸಿದ್ರೆ ನಿಮ್ಗೆ ಮೆಡಿಕಲ್ ಕೂಡ ಮಾಡೋದಿಲ್ಲ. ಇದಿಷ್ಟು ಆಯ್ತು ಸೆಲೆಕ್ಷನ್ ಪ್ರೊಸೆಸ್ ಬಗ್ಗೆ. ಈಗ ಪ್ರಮೋಷನ್ ಬಗ್ಗೆ ಮಾತಾಡೋದಾದ್ರೆ MTS ಮತ್ತೆ ಏನೋ ಒಂದು ಹವಾಲ್ದಾರ್ ಹುದ್ದೆಗಳಿದೆ, ನಿಮ್ಗೆ ಮೂರು ವರ್ಷಕ್ಕೆ ಪ್ರಮೋಷನ್ ನ ಕೊಡ್ತಾರೆ. ಫಸ್ಟ್ ಪ್ರಮೋಷನ್ ನಿಮ್ಗೆ ಮೂರು ವರ್ಷ ಆದ್ಮೇಲೆ ಇರುತ್ತೆ. ನೀವು ಸಿ ನೀವು MTS ಮತ್ತೆ ಸಿ ಬಿ ಐ ಸಿ ಮತ್ತು ಸಿ ಬಿ ಎನ್ ಹುದ್ದೆಗಳಿಂದ ಸೀದಾ ನೀವು ಎಲ್ ಡಿ ಸಿ ಅಂದ್ರೆ ಲೋವರ್ ಡಿವಿಷನ್ ಕ್ಲರ್ಕ್ ಆಗಿ ನೀವು ಪ್ರಮೋಷನ್ನ ತಗೋತೀರಾ, ಅವಾಗ ಸ್ಯಾಲ್ರಿ ಕೂಡ ಹೈಕ್ ಆಗುತ್ತೆ. ಮತ್ತೆ ನಿಮಗೆ ಎಕ್ಸಾಮ್ಗೆ ತಯಾರಿ ಮಾಡೋದಕ್ಕೆ ಇಂಗ್ಲಿಷ್ ಮತ್ತು ಜನರಲ್ ನಾಲೆಡ್ಜ್ ತುಂಬಾ ಚೆನ್ನಾಗಿ ಓದಬೇಕು. ಕನ್ನಡದಲ್ಲಿ ಎಕ್ಸಾಮ್ ಆಗೋದಿಲ್ಲ, ಇದು ಇಂಗ್ಲಿಷಲ್ಲಿ ಆಗುತ್ತೆ. ಇಂಗ್ಲಿಷ್ ಗ್ರಾಮರ್ ಮತ್ತೆ ಇಂಗ್ಲಿಷ್ ನಾಲೆಡ್ಜು ನಿಮಗೆ ಎಷ್ಟು ಚೆನ್ನಾಗಿ ಬರುತ್ತೆ ಅಷ್ಟು ನಿಮಗೆ ಒಳ್ಳೇದು. ಯಾಕೆಂದ್ರೆ ಏನು ಸೆಕೆಂಡ್ ಏನು ಒಂದು ಸೆಕೆಂಡ್ ಸೆಷನ್ ಅಲ್ಲಿ ಒಂದು ಪೇಪರ್ ಬರುತ್ತೆ, ಅದರಲ್ಲಿ ನಿಮಗೆ ಎಲ್ಲ ಇಂಗ್ಲಿಷಲ್ಲೇ ಇರುತ್ತೆ. ಸೊ ಇಂಗ್ಲಿಷ್ ಗ್ರಾಮರ್ ತುಂಬಾ ಜಾಸ್ತಿನೇ ಇರುತ್ತೆ, ಅದೇ ಇಂಪಾರ್ಟೆಂಟು. ಹಾಗಾಗಿ ನಿಮಗೆ ಇಂಗ್ಲಿಷ್ ಬಗ್ಗೆ ತುಂಬಾ ನಾಲೆಡ್ಜ್ ಇದ್ರೆ ಸಾಕು. ಮತ್ತೆ ಮ್ಯಾಥ್ಸ್, ರೀಸನಿಂಗ್ ಸಿಲೆಬಸ್ಗಳನ್ನು ಕೂಡ ಚೆನ್ನಾಗಿ ಕಲ್ತ್ಕೊಳ್ಳಿ. ಈಗ ನಾನು ನಿಮಗೆ ಸಿಲೆಬಸ್ದೆಲ್ಲ ಒಂದು ಇಲ್ಲಿ ಸ್ಕ್ರೀನಲ್ಲಿ ಹೇಳ್ತೀನಿ, ಯಾವ್ಯಾವ ಸಿಲೆಬಸ್ ಬರುತ್ತೆ ಅಂದ್ಬಿಟ್ಟು ಅದನ್ನ ನೋಟ್ ಮಾಡ್ಕೊಳ್ಳಿ. ನೋಟ್ ಮಾಡ್ಕೊಂಡು ಅದೇ ತರ ಒಂದು ತಯಾರಿನ ಮಾಡ್ಕೊಳ್ಳಿ. ಇದಿಷ್ಟು ಇವತ್ತಿನ ಎಂ ಟಿ ಎಸ್ ಮತ್ತು ಸಿ ಬಿ ಐ ಸಿ ಮತ್ತು ಸಿ ಬಿ ಎನ್ ಹವಾಲ್ದಾರ್ ಹುದ್ದೆಗಳ ಡೀಟೇಲ್ ಆಗಿತ್ತು. ನಿಮಗೆ ವಿಡಿಯೋ ಸಂಪೂರ್ಣವಾಗಿ ಅರ್ಥ ಆಗುತ್ತೆ ಅಂತ ಅನ್ಕೊಂಡಿದ್ದೀನಿ. ನಮ್ಮ ಕನ್ನಡದಲ್ಲಿ ಈ ಎಂ ಟಿ ಎಸ್ ಮತ್ತು C B I C B C B I C C B N ಹುದ್ದೆಗಳ ಬಗ್ಗೆ ಜಾಸ್ತಿ ವಿಡಿಯೋಗಳು ಇಲ್ಲ ಅಂತ ನಾನು ಅನ್ಕೋತೀನಿ. ಹಾಗಾಗಿ ಈ ವಿಡಿಯೋನ ನಾನು ಮಾಡಿದೆ. ಮತ್ತೆ ತುಂಬಾ ಕ್ಯಾಂಡಿಡೇಟ್ಗಳು ಹೇಳ್ತಾ ಇದ್ರಿ, ಕಮೆಂಟ್ನ ಮಾಡ್ತಾ ಇದ್ರಿ, ಸರ್ ಎಂ ಟಿ ಎಸ್ ಬಗ್ಗೆ ಒಂದು ವಿಡಿಯೋನ ಮಾಡಿ ಸರ್ ಕಂಪ್ಲೀಟ್ ಆಗಿ, ನೀವು ಮಾಡೋದ್ರಿಂದ ನಮಗೆ ತುಂಬಾ ಚೆನ್ನಾಗಿ ಅರ್ಥ ಆಗುತ್ತೆ, ಪ್ರತಿಯೊಂದು ಸ್ಟೆಪ್ನ ಫುಲ್ ಬಿಡಿಸಿ ಅರ್ಥ ಆಗೋ ತರ ಹೇಳ್ತೀರಾ, ನೀವು ಮಾಡಿ ಸರ್ ಅಂತ ಕಮೆಂಟ್ಗಳು ಬರ್ತಾ ಇತ್ತು. ಹಾಗಾಗಿ ಆ, ನಿಮ್ಮ ಆದೇಶದ ಮೇರೆಗೆ ಆ, ನಾನು ಈ ವಿಡಿಯೋನ ಮಾಡಿದೆ. ವಿಡಿಯೋ ಇಷ್ಟ ಆಗಿದ್ದೀನಿ ಅಂತ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ವಿಡಿಯೋ ಇಷ್ಟ ಆಗಿದ್ರೆ ವಿಡಿಯೋನ ಲೈಕ್ ಮಾಡಿ, ಮತ್ತೆ ಕಮೆಂಟ್ ಮಾಡಿ. ನಿಮ್ಮ ಡೌಟ್ಗಳಿದ್ರೆ ಕಮೆಂಟ್ ಮಾಡಿ, ನಾನು ಖಂಡಿತ ರಿಪ್ಲೈ ಮಾಡ್ತೀನಿ. ಮತ್ತೆ ವಿಡಿಯೋನ ಆದಷ್ಟು ಎಲ್ಲರಿಗೂ ಶೇರ್ ಮಾಡಿ. ಮತ್ತೆ ಇನ್ನೊಂದು ಏನಂದ್ರೆ, ವಿಡಿಯೋಗಳನ್ನ ನೀವು ಮಾಡಿ ಮಾಡಿ ಅಂತೀರಾ, ನಾನು ಕಷ್ಟಪಟ್ಟು ಟೈಮ್ನೆಲ್ಲ ಕೊಟ್ಟು ಎಡಿಟ್ ಎಲ್ಲ ಮಾಡಿ ಮಾಡ್ತೀನಿ. ತುಂಬಾ ಟೈಮ್ ಹಿಡಿಯುತ್ತೆ, ನಿಮಗೂ ಗೊತ್ತಿರ್ಬೋದು ಒಂದು ವಿಡಿಯೋ ಅಪ್ಲೋಡ್ ಮಾಡೋದಕ್ಕೆ ಎಷ್ಟು ಅವರ್ಸ್ ಬೇಕಾಗುತ್ತೆ ಅಂತ. ಸೊ ವಿಡಿಯೋ ಅಪ್ಲೋಡ್ ಮಾಡಿದ್ಮೇಲೆ ಯಾರು ನೋಡೋದೇ ಇಲ್ಲ. ನೀವು ವಿಡಿಯೋನ ಫುಲ್ ನೋಡಿ ಸ್ಕಿಪ್ ಮಾಡ್ಕೊಂಡು ಫಾರ್ವರ್ಡ್ ಮಾಡ್ಕೊಂಡು ನೋಡೋಕೆ ಹೋಗ್ಬೇಡಿ, ಎಕ್ಸಿಟ್ ಆಗಬೇಡಿ. ಇದರಿಂದ ವಿಡಿಯೋ ವೈರಲ್ ಆಗಲ್ಲ. ನನ್ನ ನನ್ನ ಥಾಟ್ ಏನಂದ್ರೆ, ವಿಡಿಯೋ ನೀವು ಒಬ್ಬರೇ ಅಲ್ಲ, ನಮ್ಮ ಕರ್ನಾಟಕದ ಎಲ್ಲ ಹುಡುಗರು ಹುಡುಗಿಯರು ನೋಡಬೇಕು, ಎಲ್ಲರಿಗೂ ವಿಡಿಯೋ ತಲುಪಬೇಕು ಅನ್ನೋದೇ ನನ್ನ ಒಂದು ಥಾಟು. ಹಾಗಾಗಿ ವಿಡಿಯೋನ ನೀವು ನೋಡೋದ್ರ ಜೊತೆಗೆ ಅಲ್ಲೇ ಶೇರ್ದು ಒಂದು ಲಿಂಕ್ ಇರುತ್ತೆ, ಶೇರ್ ಮಾಡ್ಕೊಂಡು ಅಲ್ಲೇ ಒಂದು ಶೇರ್ ಆಪ್ಷನ್ ಇರುತ್ತೆ, ಶೇರ್ ಮಾಡಿಕೊಂಡು ನಿಮ್ಮ ವಾಟ್ಸಪ್ಗಳಿಗೆ, ಇನ್ಸ್ಟಾ, ನಿಮ್ಮ ಸೋಷಿಯಲ್ ಮೀಡಿಯಾ ಗ್ರೂಪ್ಗಳಿಗೆ ಚಾನ ಇದು ವಿಡಿಯೋನ ಶೇರ್ ಮಾಡಿ, ಎಲ್ಲರಿಗೂ ವಿಡಿಯೋ ಹೋಗ್ಲಿ, ಎಲ್ಲರಿಗೂ ಹೆಲ್ಪ್ ಆಗುತ್ತೆ. ಇದಿಷ್ಟು ಇವತ್ತಿನ ವಿಡಿಯೋ. ಮತ್ತೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ಬಾಯ್ ಬಾಯ್, ಟೇಕ್ ಕೇರ್, ಜೈ ಹಿಂದ್, ಜೈ ಭಾರತ್, ವಂದೇ ಮಾತರಂ, ಜೈ ಕರ್ನಾಟಕ.